ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕರ್ನಾಟಕದ ಪ್ರತಿಷ್ಠಿತ ಕ್ಷೇತ್ರವಾಗಿ ಮಾರ್ಪಟ್ಟಿರ್ತಕ್ಕಂಥ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಈಗ ಹೈ ವೋಲ್ಟೇಜ್ ಪಡೆದಿರ್ತಕ್ಕಂಥದ್ದು. ಇಲ್ಲಿ ಈಗ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಪ್ರಬಲವಾಗಿ ಪೈಪೋಟಿ ಒಡ್ಡಿರ್ತಕ್ಕಂಥ ಪಕ್ಷೇತರ ಅಭ್ಯರ್ಥಿ ಶಂಭೂ Kallolkar ಅವರು ಎರಡೂ ಪಕ್ಷಗಳಿಗೆ ನಡುಕ ಹುಟ್ಟಿಸಿದ್ದಾರೆ ಅಂತ ಹೇಳ್ಬೋದು. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಉಸ್ತುವಾರಿ ಸಚಿವರಿಗೆ ಒಂದು ಸೆಡ್ಡು ಹೊಡೆದಿರತಕ್ಕಂಥ ಶಂಭೂ Kallolkar ಅವರು ಈಗ ಕ್ಷೇತ್ರಾದ್ಯಂತ ಬಿರುಸಿನಿಂದ ಪ್ರಚಾರವನ್ನು ಆರಂಭಿಸಿರ್ತಕ್ಕಂಥದ್ದು. ಕ್ಷೇತ್ರದಲ್ಲಿ ಯಾವ ರೀತಿ ಅವರ ಪರವಾದ ಅಲೆ ಇದೆ, ಜನ ಯಾವ ರೀತಿ ಅವರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಶಂಭೂ Kallolkar ಸರ್. ತಮ್ಮ ಸ್ಪರ್ಧೆ ಬಗ್ಗೆ, ತಮ್ಮ ಕ್ಷೇತ್ರದ ಜನರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ.
ಹೇಗಿದ್ರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರಿ ಸರ್, ಏನು ಅನ್ನಿಸ್ತದೆ ಸರ್?
ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಮುಂಬರುವ ಈ 2024 ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿದಿದ್ದೇನೆ. ಈವಾಗಲೇ ನಾನು ನನ್ನ ಈ ಚುನಾವಣಾ ಪ್ರಚಾರವನ್ನು ಭರದಿಂದ ಕ್ಷೇತ್ರದಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನನಗೆ ಎಲ್ಲೆಲ್ಲಿ ಹೋದಲ್ಲಿ ಜನ ತುಂಬ ಹೃದಯದ ಬೆಂಬಲವನ್ನು ತೋರಿಸ್ತಾ ಇದ್ದಾರೆ. ನನಗೆ ತುಂಬ ಸಂತೋಷವಾಗ್ತಾಯಿದೆ. ಯಾಕಂದರೆ ಈ ಜನರ ಅಭಿಪ್ರಾಯ ಏನಪ್ಪ ಅಂತಂದ್ರೆ, ಈ ಎರಡೂ ನ್ಯಾಷನಲ್ ಪಾರ್ಟಿ ಏನು ಈಗ ಅದಾವ ಮತ್ತು ಅವ್ರ ಕ್ಯಾಂಡಿಡೇಟ್ಗಳು ಏನು ಅವ್ರು ಚೂಸ್ ಮಾಡ್ಯಾರ, ಒಬ್ಬರು ಬಂದೇ ಇಲ್ಲ ಅಂತಾರು, ಮತ್ತು ಇನ್ನೊಬ್ಬರಿಗೆ ಬರಬಾರ್ದು ಅಂತ ಹೇಳಿ ಜನ ನೆನೆಸ್ಕೊಂಡಾರ. ಸೊ ಆ ಕಾರಣಕ್ಕಾಗಿ ನನಗೆ ತುಂಬ ಸ್ವಾಗತವನ್ನು ಈ ಕ್ಷೇತ್ರದಲ್ಲಿ ಜನರು ಕೊಡ್ತಾ ಇದ್ದಾರೆ.
ಅಂದರೆ ಈಗಾಗಲೇ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳ ಬಗ್ಗೆ ಅಸಹನೆ ತುಂಬಿದ ಜನರಲ್ಲಿ ಈಗ ನಾ ಹೊಸದಾಗಿ ಸ್ಪರ್ಧೆ ಮಾಡಿದ್ರಂದ್ರೆ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೊಂದಿದ್ದಾರೆ ಅಂತೇಳಿ ನೀವು ಭಾವಿಸ್ತಿದ್ದೀರಿ.
ಹೌದೌದು ಹೌದೌದು. ಯಾಕಂದರೆ ಅವರು ಫಸ್ಟ್ ಟೈಮು ಒಬ್ಬ IAS officer ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ಇಲ್ಲಿ ಅವರ ಜನರ ಮಧ್ಯದಲ್ಲಿ ಬದುಕ್ತೀನಿ ಅಂತ ಹೇಳಿ ಬರೋದು ಒಂದು ವಿಶೇಷತೆ. ಇನ್ನೊಂದು, ಒಬ್ಬ ವ್ಯಕ್ತಿ ಆಡಳಿತದಾಗ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಐತಿ ಮತ್ತು ಒಳ್ಳೆಯ ಅನುಭವ ಅದಾರ ಮತ್ತು ಗೌರ್ಮೆಂಟ್ ಕೆಲಸಗಳನ್ನ ಎಷ್ಟು ಸುಲಭವಾಗಿ ಮಾಡಿ ಕೊಡ್ತಾರೋ ಅಂತ ಜನರ ಕಾತುರದಿಂದ ನೋಡ್ತಾ ಇದ್ದಾರೆ. ಸೊ ಇವು ಎರಡು ಕಾರಣಕ್ಕಾಗಿ ನನಗೆ ತುಂಬ ಅವರು ಸ್ವಾಗತ ಮಾಡ್ತಾ ಇದ್ದಾರೆ ಅನಿಸುತ್ತೆ ನನಗೆ.
ಅಂದ್ರೆ welcome ಮಾಡತ್ತಾರ ಸರ್ ಜನ ನಿಮ್ಮ ಸ್ಪರ್ಧೆ ಬಗ್ಗೆ ಭಾಳ ಪ್ರೀತಿ ವ್ಯಕ್ತಪಡಿಸತ್ತಾರ, welcome ಮಾಡತ್ತಾರ.
ಹೌದೌದು ಹೌದೌದು ಹೌದೌದು. ಕ್ಷೇತ್ರದಲ್ಲೆಲ್ಲ ಅದೇ ಜನರಲ್ಲಿ ಒಂದು ಭಾವನೆ ಇದೆ ರೀ.
ಎಸ್ ಎಸ್, ಒಳ್ಳೆ ಸರ್. ಸರ್, ಈಗ ನೀವು ಸ್ಪರ್ಧೆ ಮಾಡಿದ್ರಿ ಈಗ ಸರ್, ಮುಖ್ಯ ಅಜೆಂಡಾ ಏನು ಇಟ್ಕೊಂಡಿದ್ದೀರಿ ಸರ್?
ನನ್ನ ಅಜೆಂಡಾ ಈ ಇಲೆಕ್ಷನ್ದಲ್ಲಿ ನಾನು ಮೊದಲಿಂದ ಹೇಳ್ಕೊತಾ ಬರ್ತಾ ಇದ್ದೀನಿ. ಒಂದು, ಈ ಏನು ನಮಗೆ ಸಂವಿಧಾನ ಕೊಟ್ಟಂಥ ಈ ಪ್ರಜಾಪ್ರಭುತ್ವವನ್ನು ನಾವು ಉಳಿಸ್ಬೇಕು, ಬೆಳೆಸಬೇಕು ಮತ್ತು ಅದನ್ನು ಬಲಿಡ್ ಮಾಡಬೇಕು ಅಂತ ಹೇಳಿ ನಂದು ಒಂದು ಅಜೆಂಡಾ. ಎರಡನೇ ಅಜೆಂಡಾ ಏನು ಅಂತಂದರೆ, ಇವತ್ತಿನ ದಿನಗಳಲ್ಲಿ ಏನು ಈ ದೇಶ ಮತ್ತು ರಾಜ್ಯಗಳಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರದ ರಾಜಕಾರಣ, ಕುಟುಂಬ ರಾಜಕಾರಣ ಮತ್ತು ಏನು ಡೆವಲಪ್ಮೆಂಟ್ ಮಾಡದೆ ಸುಮ್ಮನೆ ಈ ಅಧಿಕಾರ ದಾಹಕ್ಕಾಗಿ ಏನು ರಾಜಕೀಯ ನಡೀತಾ ಇದೆ ಅದನ್ನು ವಿರೋಧಿಸಿ ನಾನು ಇದನ್ನು ಜನರ ಮುಂದ್ಗಡೆ ತೊಗೊಂಡು ಹೋಗಿ ನಾನು ರಾಜಕೀಯ ಮಾಡಬೇಕಂತ ಹೇಳಿ ನನ್ನ ಅಜೆಂಡಾವನ್ನು ಇಟ್ಕೊಂಡೇನೆ.
ಅದರ ಮುಖ್ಯ ನಿಮ್ಮ ಅಜೆಂಡಾ ಸರ್, ಜನರ ಕಡೆ ತೊಗೊಂಡು ಹೊಂಟಿದ್ರಿ ಇವ್ರದ್ದೆಲ್ಲ ರಾಜಕಾರಣಿಗಳು ಏನು ಮಾಡತ್ತಾರ ಅನ್ನೋದನ್ನು, ನಿಮ್ಮ ಸೇವೆ ಮಾಡೋದು ಬಿಟ್ಟು ಅವ್ರು ಏನು ಮಾಡತ್ತಾರ ಅನ್ನೋದನ್ನು.
ಹೌದು ಹೌದು ಹೌದೌದು. ಇವರು ಅಭಿವೃದ್ಧಿ ಪರ ಯಾರೂ ಇಲ್ಲ ಅನ್ನೋದು ಎಲ್ಲರಿಗೂ ಮನವರಿಕೆ ಆಗೈತೆ ರೀ. ಇವ್ರಿಗೆ ಅಭಿವೃದ್ಧಿನೇ ಬೇಕಾಗಿಲ್ಲ. ಯಾಕೆ ಜನರ ಯಾವ ಜಾಗದಾಗ ಅದಾರ ಅದೇ ಜಾಗದಾಗ ಇರ್ಬೇಕಂತ ಹೇಳಿ ಏನು ಇಂಗ್ಲೀಷ್ನಾಗ ಸ್ಟೇಟಸ್ ಕೋಯಿಸ್ಟ್ ಅಂತಾರಲ್ಲ, ಅವು ಅದನ್ನ ವಿರುದ್ಧ ನಾನು ಈ ಇಲೆಕ್ಷನ್ದಲ್ಲಿ ನಿಂತ್ಕೊಂಡಿದ್ದೀನಿ.
ಸರ್, ಒಂದು ವಿಷಯ ನಮಗೆ ಅರ್ಥ ಆಗಲಿಲ್ಲ ಸರ್. ನೀವು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರಿ ಸರ್. ಆಲ್ರೆಡಿ ನೀವು ಆಟೋ ರಿಕ್ಷಾವನ್ನು ತೆಗೆದುಕೊಂಡಿದ್ರಿ, ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಪರ್ಯಾಯವಾಗಿ ನೀವು ನಿಂತಿದ್ದೀರಿ ಸರ್. ಆದರೂ ಉಸ್ತುವಾರಿ ಸಚಿವ ಸತೀಶ್ Jarkiholi ಅವರು ಮ್ಯಾಗಿನ ಮ್ಯಾಗ ನಿಮ್ಮ ಹೆಸರು ತೆಗ್ತಾನೆ ಇರ್ತಾರೆ ರೀ. ಇನ್ನೂ 10 ವರ್ಷ ಆದರೂ ಇತ್ತೀಚೆಗೆ ಒಂದು ಸೋಷಿಯಲ್ ಮೀಡಿಯಾದಾಗ ಅವ್ರದ್ದು ಅಭಿಪ್ರಾಯ ಬಂದಿತ್ತು ಸರ್, ಇನ್ನೂ 10 ವರ್ಷ ಆದರೂ ನಿಮ್ಗೆ ಕಾಂಗ್ರೆಸ್ನ ಸ್ಪರ್ಧೆ ಮಾಡೋಕ್ಕೆ ನಾವು ಕೊಡೋದಿಲ್ಲ ಅಂತೇಳಿ ಅವ್ರು ಹೇಳಿದ್ದನ್ನು ಕೇಳ್ಪಟ್ಟೆ ಸರ್. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಇಲ್ಲ, ನಾನು ಅವರ ಸನ್ಮಾನ್ಯ ಸತೀಶ್ Jarkiholi ಈ ಉಸ್ತುವಾರಿ ಸಚಿವರಾದವರು, ಅವರು ಎಲ್ಲೋ ಉಗಾರಲ್ಲಿ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟದ್ದು ನಾನು ನೋಡೀನಿ.
ಹಾಂ
ಅದು ಅವರು ಕೊಟ್ಟಂಥ ಹೇಳಿಕೆ ಅದು ಅವರ ಹತಾಶ ಮನೋಭಾವನೆ ತೋರಿಸ್ತಾ ಇದೆ. ಯಾಕಂದರೆ ಅವರ ಮುದ್ದಿನ ಮಗಳು ಈ ಚುನಾವಣೆಯಲ್ಲಿ ತುಂಬ ಅಂತರದಿಂದ ಸೋಲ್ತಾ ಇದ್ದಾರಂತ ಅವರಿಗೆ ಮನವರಿಕೆ ಆಗಿದೆ. ಅದಕ್ಕಾಗಿ ಈ ಎಲ್ಲ ಮಾತುಗಳು ಅವರು ಫ್ರಸ್ಟ್ರೇಷನ್ ಆಗಿ ಹೇಳಿರಬೇಕು ಅನಿಸುತ್ತೆ. ಯಾಕಂದರೆ ಅವರು ನನಗೆ 10 ಬಾರಿ, ಇನ್ನೂ 10 ಬಾರಿ ನನಗೆ ಟಿಕೆಟ್ ಕೊಡಲ್ಲ ಅನ್ನೋ ಒಂದು ಅದು ಏನು ಮನಸ್ಥಿತಿ ಐತಿ, ಅದು ಆ ಮನಸ್ಥಿತಿ ಅವರ ದೌರ್ಬಲ್ಯವನ್ನು ತೋರಿಸ್ತಾ ಇದೆ. ಮತ್ತು ಈ ಮನಸ್ಥಿತಿ ಏನು ಅಂತಂದರೆ ಇದು ದಲಿತ ವಿರೋಧಿ ಏನು ಮನೋಭಾವನೆ ಅನ್ನೋದು ತೋರಿಸ್ತೆ. ಯಾಕಂದರೆ ಈಗ ಅವರಿಗೆ ಕಲ್ತವ್ರು ಬೇಡಾಗ್ಯಾರ, ತಿಳುವಳಿಕೆ ಇದ್ದವ್ರು ಬೇಡಾಗ್ಯಾರ, ಪ್ರಜ್ಞಾವಂತರು ಇದ್ದವ್ರು ಬೇಡಾಗ್ಯಾರ. ಮತ್ತು ಇವ್ರು ಮಾಡುವಂಥ ಏನು ಈ ಕಾರ್ಯಗಳದಾವಲ್ಲ ಅದನ್ನ ಕ್ವಶನ್ ಮಾಡುವಂಥ ಒಬ್ಬ ವ್ಯಕ್ತಿ ಅವ್ರಿಗೆ ಬ್ಯಾಡಾಗ್ಯಾರ ಅಂತ ನನಗನ್ನಿಸುತ್ತೆ. ಯಾಕಂದ್ರೆ ಇವ್ರ 10 ಟೈಮು ಅವ್ರನ್ನ ನನಗೆ ಟಿಕೆಟ್ ಅನ್ನೋದು ಅದು ಎಷ್ಟು ಸಮಂಜಸವಾಗಿ ಹೇಳ್ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಇವಾಗಲೇ ಮೊದಲೇ ಹೇಳೀನಿ, ಅವರು ನನಗೆ 4 ವರ್ಷದ ನಂತರ ಟಿಕೆಟ್ ಕೊಡಲ್ಲ ಅಂದಾಗ ನಾನು ಹೇಳಿದ್ದೀನಿ, ಅವರು ಫಸ್ಟ್ ಅವರು ಆ ಪಾರ್ಟಿಯಲ್ಲಿ ಇರ್ತಾರೋ ಇಲ್ಲೋ ಅಂತ ಹೇಳಿ. ಮತ್ತು ನಾನು ಕೆಲವೊಂದು ಪರ್ಟಿನೆಂಟ್ ಕ್ವಶನು ನಾನು ರೇಜ್ ಮಾಡಿದ್ದೆ.
ಹಾಂ
ಅವರ ರಾಜಕೀಯವಾಗಲಿ ಮತ್ತು ಅವರ ರಾಜಕೀಯ ನಿಷ್ಠೆ ಆಗಲಿ ಮತ್ತು ಇನ್ನೂ ಕೆಲವೊಂದು ವಿಷಯಗಳನ್ನ ನಾನು ಹೇಳಿದ್ದೆ. ಅವರು ಇದುವರೆಗೆ ಅದಕ್ಕೆ ಯಾವುದೇ ಒಂದು ಪ್ರತ್ಯುತ್ತರನೂ ಕೊಟ್ಟಿಲ್ಲ, ಹೇಳಿಕೆಯನ್ನು ಕೊಟ್ಟಿಲ್ಲ. ಇದು ಏನು ತೋರಿಸುತ್ತೆ ಅಂತಂದ್ರೆ ನಾನು ಹೇಳಿದ್ದು ಸತ್ಯ ಅಂತ. ಮತ್ತು ನಿಮಗೆಲ್ಲರಿಗೂ ಗೊತ್ತದ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಅಂದ್ರೆ ಅವರು his silence is the act that he is agreeing with what I said.
ಹ್ಞೂ ಅವರು ಒಪ್ಕೊಂಡಾರಂತ ಅಂತೀರಿ ಸರ್ ನೀವು. ಒಳ್ಳೆ ಸರ್. ಅವರು 10 ವರ್ಷ ನಿಮಗೆ ಟಿಕೆಟ್ ಕೊಡೋದಿಲ್ಲ ಅಂತ ಅಂದ್ರೆ ಸರ್. ಬಟ್ ಪಾರ್ಟಿ ಒಳಗೆ ಆ ರೀತಿ ಇರೋದಿಲ್ಲಲ್ರಿ. ಯಾಕಂದರೆ ಈ ಹಿಂದಾಗಲಿ ಲಕ್ಷ್ಮಣ್ ಸವದಿದವು ಆಗಿರ್ಬೋದು, ಜಗದೀಶ್ ಶೆಟ್ಟರ್ ಅದು ಆಗಿರ್ಬೋದು, ತಕ್ಷಣಕ್ಕೆ ಅವರು ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದರು, ಅವ್ರು ಟಿಕೆಟು ಕೊಟ್ಟಿದ್ರು, ಅವಾಗ ಅನ್ಲಿಲ್ಲ ಸರ್. ಈ ಬಗ್ಗೆ ನಿಮ್ಮ ಇವರು ನಮ್ಮ ಪ್ರೊಫೆಸರ್ ಶಿವರುದ್ರ ಸರ್ ಹೇಳಿದ್ರು ಸರ್. ಈಗ
ಇಲ್ಲ, ಅದೇ ಅವ್ರು ಏನು ಅವ್ರ ಇದು ಅವರು ಆ್ಯಕ್ಚುಲಿ ಅವ್ರ ಮನಸ್ಥಿತಿ ಮತ್ತು ಅವ್ರ ಮನೋಭಾವನೆಯನ್ನು ಈ ನಮ್ಮ ದಲಿತ ಕಮ್ಯುನಿಟಿ ಬಗ್ಗೆ ತೋರಿಸ್ತೈತಿ. ಇದೇ ಅವ್ರು ನಮ್ಮ ಬ್ರದರು ಹೇಳಿದ್ರು ಅದರಲ್ಲಿ. ಯಾಕಂದರೆ ಜಗದೀಶ್ ಶೆಟ್ಟರ್ ಆಗಲಿ, ಲಕ್ಷ್ಮಣ್ ಸವದಿ ಅವರೇ ಆಗಲಿ, ಮತ್ತು ಯಾವುದೇ ವ್ಯಕ್ತಿ ಯಾರು ಎರಡೇ ದಿನದಲ್ಲಿ ಪಾರ್ಟಿ ಸೇರಿಕೊಂಡು ಅವರು ಟಿಕೆಟ್ ತಗೊಂಡಾರ. ಇವಾಗ ಜಯಪ್ರಕಾಶ್ ಹೆಗ್ಡೆ ಅವರಿಗೂ ಇವರ BJPಲಿಂದ ಬಂದವ್ರಿಗೆ ಟಿಕೆಟ್ ಕೊಟ್ಟಾರ ಲೋಕಸಭಾಕ.
ಹಾಂ ಹಾಂ
ಇಂಥವ್ರಿಗೆ ಬಗ್ಗೆ ಮಾಡುವಂಥ ತಾಕತ್ತು ದಮ್ಮು ಸುರೇಶ್ ನಮ್ಮ ಸನ್ಮಾನ್ಯ ಸತೀಶ್ Jarkiholi ಅವ್ರಿಗೆ ಇಲ್ಲ. ಯಾಕಂದ್ರೆ ಅವರು ಬಲಾಢ್ಯ ಜಾತಿಯಿಂದ ಬರ್ತಾರೆ. ನಾವು ದಲಿತರು ಇದೀವಿ ಅನ್ನೋ ಕಾರಣಕ್ಕಾಗಿ ಮಾತು ಹೇಳಿರ್ಬೇಕು. ಮತ್ತು ಇವ್ರು ಹೇಳಿದಂಗೆ ರಾಜಕೀಯ ನಡೆಯಂಗಿಲ್ಲ. ರಾಜಕೀಯದಾಗ ಭಾಳ ದಿನಕ್ಕೆ ದಿನಕ್ಕೆ ಚೇಂಜ್ ಆಕಾವ, ಓವರ್ ನೈಟು ಚೇಂಜ್ ಆಗತ್ತೆ. ಇವ್ರು ಮಾಡುವಂಥ ಹಗಲಿ ಕಾಂಗ್ರೆಸ್ಸು, ರಾತ್ರಿ BJP, ಇಂಥ ಪಾಲಿಟಿಕ್ಸು, ತತ್ವನಿಷ್ಠೆ ಇಲ್ಲದ ಪಾಲಿಟಿಕ್ಸು ಇವು ಭಾಳ ದಿನ ನಡೆಯಲ್ಲ ರೀ. ಯಾಕಂದ್ರೆ you can fool all the people some time only, but you can't fool all the people all time ಅನ್ನೋದು ಅವ್ರಿಗೆ ತಿಳಿದಿರಬೇಕು ಅಂತ ನನಗನ್ನಿಸುತ್ತೆ.
ಸರ್, ಈಗ ನೀವು ಬೆಳಗಾವಿಯಲ್ಲಿ ಬಲಾಢ್ಯ ಸಚಿವರು ಅಂತೇಳಿ ಹೆಸರು ಮಾಡಿದ್ದಾರೆ, ನಂತರ ಅಹಿಂದ ನಾಯಕರು ಅಂತೇಳಿ ಹೆಸರು ತೊಗೊಂಡಿದ್ದಾರೆ, ಅವ್ರು ಹೇಳ್ಕೊಂಡಿದ್ದಾರೆ. ಅಂಥವ್ರ ವಿರುದ್ಧ ನೀವು ಏಕಾಂಗಿಯಾಗಿ ಹೋರಾಟ ಮಾಡಕತ್ತಿದ್ರಿ ಸರ್. ಈಗ ಕ್ಷೇತ್ರ ತುಂಬ ಜೋರಾಗಿ ಹೋರಾಟ ಮಾಡಕತ್ತೀರಿ, ಅವ್ರ ವಿರುದ್ಧ ಧ್ವನಿ ಎತ್ತಿದ್ರಿ ಸರ್. ಇದು ನಿಮ್ಮ ಧ್ವನಿ ಸಾಕಾಗ್ತೈತಿ ಮತ್ತು ಇವ್ರು ನಿಮ್ಗೆ ಬಲ ಸಾಕಾಗ್ತೈತಿ ಅಂತ ಸರ್ ಅವ್ರಿಗೆ ರಾಜಕಾರಣಿ ಅವ್ರ ವಿರುದ್ಧ ರಾಜಕಾರಣ ಮಾಡಲಿಕ್ಕೆ?
ಇಲ್ಲ, ಇದೊಂದು ಅವರ ಸತೀಶ್ Jarkiholi ಅವ್ರ ಸುತ್ತ ಒಂದು ಮಾಯದ ರಿಂಗನ್ನು ಹರಡ್ಸ್ಕೊಂಡದಾರ. ಇದು ಮಾನವತ್ವ ವೇದಿಕೆ ಮುಖಾಂತರ ಏನು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ಕೊಂಡು ನಾವು ದಲಿತ ನಾಯಕರು ಮತ್ತು ನಾವು ಅಹಿಂದ ನಾಯಕರು ಅಂತ ಹೇಳಿ ಏನದನ್ನು ಜನರಿಗೆ ತೋರ್ಸ್ಕೊಂತ ಹೋಗ್ತಾ ಇದ್ದಾರೆ. ಅದು ಬಾದರೆ ಅವ್ರು ಮಾಡೋದು ಬೇರೆ ಮತ್ತು ಆ್ಯಕ್ಚುಲಿ ಅವರು ನಡ್ಕೊಳ್ಳೋದು ಬೇರೆ ಇದೆ ರೀ.
ಅಂದ್ರೆ ಅವರು ಹೇಳೋದೊಂದು ಮಾಡೋದೊಂದು.
ಹೌದೌದೌದು. ಯಾಕಂದ್ರೆ ಹಂಗಾದ್ರೆ ನಾ ಅವ್ರಿಗೆ ನಾನೊಂದು ಕ್ವಶನ್ ಕೇಳಕ್ಕೆ ಬಯಸ್ತೀನಿ. ಇವಾಗ ನೀವು 30 ವರ್ಷದಿಂದ ನೀವು ದಲಿತರ ಸೇವೆ ಮಾಡ್ತಾ ಇರ್ತೀನಿ ಅಂತೀರಿ ಮತ್ತು ದಲಿತರಿಗೆ ನಾಯಕತ್ವ ಕೊಡ್ತೀನಿ ಅಂತೀರಿ. ಶಂಕರಾನಂದ ಸಾಹೇಬ್ರು ಹೋದ ಬಳಿಕ ಈ ಕಾಂಗ್ರೆಸ್ ಪಕ್ಷವನ್ನು ನಿಮ್ಮ ಮನೇಲಿ ಹೋಗಿ ಇಟ್ಕೊಂಡಿರಿ. ಇಲ್ಲಿವರೆಗೆ ನೀವು ಯಾರಿಗೆ ಟಿಕೆಟ್ ಕೊಟ್ಟು ದಲಿತರಿಗೆ ಯಾರನ್ನ ಕಾಂಗ್ರೆಸ್ ಪಾರ್ಟಿಯಿಂದ ಆರಿಸ್ಕೊಂಡು ಬಂದಿರಿ ಅಂತ ಅನ್ನೋದನ್ನು ನನಗೆ ಉದಾಹರಣೆ ಮೂಲಕ ಹೇಳ್ರಿ. ನೀವು ಇನ್ಫ್ಯಾಕ್ಟು ನೀವು ಈ 20 ವರ್ಷ ಎಸ್ಪೆಷಲಿ ಈ 20 ವರ್ಷದಾಗ ಯಾರ್ಯಾರು ದಲಿತ ನಾಯಕರಿದ್ದರು ಬೆಳಗಾವಿ ಡಿಸ್ಟಿಕ್ನಾಗ ಅವ್ರನ್ನೆಲ್ಲ ಮೂಲ ಗುಂಪೆ ಮಾಡಿದ್ದೀರಿ. ಎಕ್ಸಾಂಪಲ್ಲ ಕೊಡ್ತೀನಿ ನಾನು. ಈಗ ಏನು ಅವ್ರು ಕೂಡ ತಿರುಗಾಡ್ತಾರಲ್ಲ ಶ್ಯಾಮ್ ಘಾಟ್ಗೆ ಅವರು 2013ರಲ್ಲಿ ಎಲೆಕ್ಷನ್ ನಡೀತು. ಆ ಇಲೆಕ್ಷನಲ್ಲಿ ಅವರು ಗೆದ್ದಿದ್ರೆ ಅವರು 4ನೇ ಸಾರಿ MLA ಹಾಕಿದ್ರು ಮತ್ತು ಬೆಳಗಾವಿ ಡಿಸ್ಟಿಕ್ದಿಂದ ಅವರಿಗೆ ಮಂತ್ರಿ ಸ್ಥಾನ ಸಿಗೋದು ನಿಶ್ಚಿತ ಇತ್ತು. ಆದರೆ ಇವರು ಕುತಂತ್ರ ಮಾಡಿ ಇಲ್ಲಿ 5 ಓಟ್ ಇಲ್ಲದ ಒಬ್ಬ ವ್ಯಕ್ತಿಯನ್ನು ಇವ್ರ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು MLA ಮಾಡಿ ಕುರ್ಚಿಯಿಂದ ಶ್ಯಾಮ್ ಘಾಟ್ಗೆ ಅವ್ರನ್ನು ಸೋಲಿಸಿದರು. ಮತ್ತು ಅದೇ ಥರ ಇವಾಗ ಅವರು ಮಾಳಿಗೆ ಅವರಿಗೆ ಟಿಕೆಟ್ ಸಿಕ್ಕಾಗ ಇದೇ ಸತೀಶ್ Jarkiholi ಅವರು 2018ರಲ್ಲಿ ಯಾರು ನಮ್ಮ ಮಹಾವೀರ್ ಮೊಯ್ತೆ ಅವರಿಗೆ ನಿಲ್ಲಿಸಿ ರೆಬೆಲ್ ಕ್ಯಾಂಡಿಡೇಟ್ ಆಗಿ ಆವಾಗ ಅವ್ರನ್ನೂ ಸೋಲಿಸಿದರು. ಅದೇ ಥರ ಈ ಶ್ಯಾಮ ಘಾಟ್ಗೆ ಅವರ ಸುಪುತ್ರ 2018ರಲ್ಲಿ ನಿಂತಾಗ ಸುರೇಶ್ ತಳವಾರ್ ಅಂತ ಅವ್ರು ನಿಲ್ಲಿಸಿ 8,000 ಓಟ್ ತಗೊಂಡು ಅವ್ರ ಮಗನ್ನು MLA ಆಗಬಾರ್ದಂತೆ ಮಾಡಿದರು. ಸೊ ಈ ಉದಾಹರಣೆ ಮೇಲೆ ಉದಾಹರಣೆ ನನಗೂ ಕೊಡ್ಬೋದು. ಇವರು ಅದೇ ನಾನು ಹೇಳೋದು, ಇವರು ಮಾತಾಡೋದೊಂದು ಮತ್ತು ಮಾಡೋದೊಂದು.